ಯಾ ಹೈ ಎವ್ರಿ ವ್ಯಾನ್ ಮೈ ಸೆಲ್ಫ್ ದೀನಾ ಸೊ ಭಾರ್ಗವದು ಫ್ರೆಂಡ್ ಸೊ ಬೇಸಿಕಲಿ ಭಾರ್ಗವ್ನ ಲಾಸ್ಟ್ ಫೋರ್ ಇಂದ ಗೊತ್ತು ಅಂಡ್ ಐ ಆಮ್ ಸೋ ಹ್ಯಾಪಿ ಅಂಡ್ ಔಟ್ ಪುಟ್ ನಾನು ಈ ಮೂವಿದ ಎಕ್ಸ್ಪೆಕ್ಟ್ ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ ಐ ನೀಡ್ ಟು ಸಪೋರ್ಟ್ ಇನ್ ಬಟ್ ದಟ್ ದಟ್ ಈಸ್ ಸೆಕೆಂಡ್ರಿ ಬಟ್ ಔಟ್ ಆಫ್ Cinema on the view of point alone, Alvin. So it is great and it is very nice. And the message for a society it is actually nice. And yes, producers, you producer, congratulations on the Ella and must watchable movie And the crowd and the noise behind the crowd, it was so good. And I'm very happy about the Bago. Congratulations, Bago, and congratulations, ma'am. And yes, Nan ಎಲ್ಲರಿಗೂ ಹೇಳಕ್ ಇಷ್ಟ ಪಡೋದು ಹೊಸ ಪ್ರಯತ್ನ ಹೊಸ ಟೀಮ್ ಅಂಡ್ ಈ ತರದ ಒಂದು ಮೂವಿ ಪ್ರಾಜೆಕ್ಟ್ ಗೆಟ್ ಈ ತರ ಒಂದು ಪ್ರಾಜೆಕ್ಟಿಗೆ ಮಸ್ತ್ ಸಪೋರ್ಟ್ ಸಪೋರ್ಟ್ ಫ್ರೆಶರ್ಸ್ ಗೆ ನಿಮ್ಮ ಖಂಡಿತ ಬೇಕು ಅಂಡ್ ಸೊಸೈಟಿ ಪ್ಲೀಸ್ ವಾಚ್ ಮೂವಿ ಮೂವಿ ಇನ್ ಥಿಯೇಟರ್ ಅಂಡ್ ಈ ಫ್ರೈಡೆ ರಿಲೀಸ್ ಆಗಿದೆ ಅಂಡ್ ಅಂಡ್ ಇಟ್ ರನ್ನಿಂಗ್ ಸಕ್ಸಸ್ಫುಲ್ ಹೋಪ್ ಫಾರ್ ದ ಕಂಗ್ರಾಚ್ಯುಲೇಷನ್ ಎಂಟೈಯರ್ ಪರಿಚಯ ಅವರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟ್ ನಮ್ಗೆ ಗೊತ್ತಿತ್ತು ಈ ಸರಿ ಪ್ರೂವ್ ಮಾಡಿದ್ದಾರೆ ಆಲ್ ದ ಬೆಸ್ಟ್ ಮೂವಿಗೆ ಮೂವಿ ತುಂಬಾ ಚೆನ್ನಾಗಿದೆ ಮೇಕಿಂಗ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹೀರೋ ಭಾರ್ಗವ್ ಪರ್ಫಾರ್ಮೆನ್ಸ್ ಮೇಡಮ್ ಆಲ್ ದ ಬೆಸ್ಟ್ ತುಂಬಾ ಚೆನ್ನಾಗಿ ಮಾಡಿದೀರ ಸೊ ಮೂವಿ ಎಲ್ಲರೂ ನೋಡಿ ಈ ತರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ ಆಲ್ ದಿ ಬೆಸ್ಟ್ ಫರ್ ತರ ಸಿನಿಮಾ ನೋಡಿದ್ವಿ ತಂಡದ ಜೊತೆ ಬಹಳ ಒಳ್ಳೆ ಪ್ರಯತ್ನ ಶಿವನ ಅನುಗ್ರಹ ಇವ್ರಿಗೆ ಎಲ್ಲಾರ ಕಡೆಯಿಂದಾನು ಸಿಗ್ಲಿ ಅಂತ ಕೇಳ್ಕೊತೀನಿ ಎಲ್ಲರಲ್ಲೂ ಆತ್ಮ ಇರುತ್ತೆ ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಕನ್ನಡ ಸಿನಿಮಾ ಚಿತ್ರರಂಗಕ್ಕೆ ಬಂದ್ ಚಿತ್ರರಂಗ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡ್ಬೇಕು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ಆಡಿಯನ್ಸ್ ಹೇಗಿತ್ತು ಥಿಯೇಟರ್ ಅಲ್ಲಿ ಅಂತ ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ ಅದರಿಂದಾಗಿ ನಾನ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂದ್ರೆ ಬರೀ ಪೋಸ್ಟ್ ಹಾಕೋದಲ್ಲ ಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ ಸಪೋರ್ಟ್ ಬೇಕು ಸೊ ದಯವಿಟ್ಟು ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಜನಕ್ಕೆ ರೀಚ್ ಆಗಕ್ಕೆ ಹೆಲ್ಪ್ ಮಾಡಿ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ ಅದು ಹೇಳಿದ್ರೆ ಚೆನ್ನಾಗಿರಲ್ಲ ಸಿನ್ಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು ಕ್ಲೈಮ್ಯಾಕ್ಸ್ ಕೂಡ ನಿಮ್ಗೆ ಒಂದು ಬ್ಯಾಂಗ್ ಇದೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ सीमा <laughs> हाफ <laughs> ಫಸ್ಟ್ ಎಲ್ರಿಗೂ ನಮಸ್ಕಾರ ನಾನು ದಾಸಪ್ಪ ಸಿನಿಮಾದ ನಿರ್ದೇಶಕ ವಿಜಯ್ ಕಿಲಾರ ಇವತ್ತು ಸಿನಿಮಾ ತುಂಬಾ ತುಂಬಾ ಅದ್ಭುತವಾಗಿರುವಂತ ಸಿನಿಮಾನ ನೋಡಿದೆ ಸಖತ್ ಖುಷಿ ಆಯ್ತು ಭಾರ್ಗವ್ ಆಗಿರ್ಬೋದು ಮತ್ತೆ ನಾಯಕನಿಗೆ ಲಾಸ್ಟ್ ಅಲ್ಲಿ ಏನ್ ವಿಜಲ್ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ ಹೀರೋಗಳು ಯಾವ್ದಾರ ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ ಬಟ್ ಹೀರೋಯಿನ್ ಫೈಟ್ ಮಾಡಿದನ್ನ ವಿಸಲ್ ಹೊ ಫಸ್ಟ್ ಟೈಮ್ ನೋಡಿದ್ದು ಸಖತ್ ಖುಷಿ ಆಯ್ತು ಇಡೀ ಗೆ ಆಲ್ ದ ಬೆಸ್ಟ್ ಮತ್ತೆ ಆಲ್ವಿನ್ ಡೈರೆಕ್ಟರ್ ಕೂಡ ಸಖತ್ ಮಾಡಿದ್ದಾರೆ ಮೇಕಿಂಗ್ ಮೈಂಡ್ ಬ್ಲೋಯಿಂಗ್ ನಮ್ ಲೋಕಲ್ ಗಳು ತೋರಿಸಿದಾರೆ ಸಖತ್ ಆಗಿ ತೋರಿಸಿದ್ದಾರೆ ಫಾರಿನ್ ತರ ತೋರ್ಸಿದ್ದಾರೆ ಸಖತ್ ಖುಷಿ ಆಯ್ತು ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜೆಲ್ ಅನ್ನೋ ತರ ಇದೆ ನಿಜವಾಗ್ಲೂ ಹೇಳ್ತೀನಿ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ತಿಯೇಟರ್ಗೆ ಬಂದ್ ನೋಡಿ ಜೊತೆ ಹೇಳ್ಬೇಕು ಅಂತಂದ್ರೆ ಈ ತರ ಸಿನಿಮಾ ಥಿಯೇಟರ್ ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು ಮ್ಯೂಸಿಕ್ ಫೀಲ್ ಆಗಿರ್ಬೋದು ಮತ್ತೆ ಸಿನಿಮಾ ಕ್ವಾಲಿಟಿ ಕಂಟೆಂಟು ಮತ್ತೆ ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ ಅದು ಓಟಿ ಟಿ ಲೋ ಮೊಬೈಲ್ ಅಲ್ಲೋ ಎಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ ಸೀರಿಯಸ್ಲಿ ಇದೆ ಜಲ್ ಅನ್ನುವಂತ ಸಿನಿಮಾ ಶಿವಮ್ ದಯವಿಟ್ಟು ಸಿನ್ಮಾ ನೋಡಿ ಎಲ್ರಿಗೂ ಹಾಲ್ದೇ ಟೀಮ್ಗೆ ಜಯ ಆಂಜನೇಯ ಹೇಳೋದಕ್ಕೆ ನನ್ನ ಹೆಸರು ಚಂದ್ರಶೇಖರ್ ಹೇಳಿ ಆಕ್ಟರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಪರ್ಸ್ನಲಿ ನನಗೆ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತು ನಾಯಕರೆದುರು ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸ್ನಲಿ ನಾನು ವಿರಾನಿಕಾ ಕೊಡೋಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ ಆಗಿರುವಂಥ ಒಂದು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ ಸೊ ಶಿ ಇಸ್ ಅಕ್ಕಿ ಒಳ್ಳೆ ಪಾತ್ರ ಸಿಕ್ಕಿದೆ ಆ್ಯಕ್ಷನ್ ಆಕ್ಷನ್ ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೀರೋಯನ್ಸ್ ಸಿಗೋದ್ ಕಷ್ಟ ಅದು ಸಿಕ್ಕಿದೆ ಅಂಡ್ ಇಬ್ರು ಚೆನ್ನಾಗಿ ನೋಡಿದಾರೆ ಸೆಕೆಂಡ್ ಹಾಫ್ ಅಲ್ಲಿ ಇಬ್ರು ಸಖತ್ ಆಗಿದೆ ಪರ್ಸನಲಿ ನನಗೆ ಇಷ್ಟ ಆಯ್ತು ಅಂಡ್ ಇಬ್ರಿಗೂ ನಾನು ಆಲ್ ದ ಬೆಸ್ಟ್ ಹೇಳಕ್ ಪಡ್ತೀನಿ ಇನ್ನೂ ಇವ್ರು ಹಾಕಿರೋ ದುಡ್ಡು ವಾಪಸ್ ಬಂದಿ ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ ಅಂತ ಈ ಮೂಲಕ ನಾನು ಇಬ್ರಿಗೂ ವಿಶೇಷ ತಿಳಿಸ್ತೀನಿ ತುಂಬಾ ದಿನ ತುಂಬಾ ದಿನ ಆದ್ಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ ಆ ತರ ಎಲ್ಲ ತುಂಬಾ ಇಮೋಷನಲ್ ಆಗಿ ಅಷ್ಟೇ ಇಂದ ಇತ್ತು ಈ ಲವ್ ಸ್ಟೋರಿ ಎಲ್ಲ ಇಷ್ಟ ಆಯ್ತು ಮ್ಯೂಸಿಕ್ ಮ್ಯೂಸಿಕ್ ತುಂಬಾ ಫ್ರೆಶ್ ಅನ್ಸ್ತು ಎಲ್ಲ ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬಾ ರಿಪಿಟೇಟಿವ್ ಆಗಿತ್ತು ಅಂಡ್ ಇವರು ಫಸ್ಟ್ ಟೈಮರ್ ಅಂತ ಅನ್ಸೋದೇ ಇಲ್ಲ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆ ಟೀಮ್ ಅಂಡ್ ನನ್ನ ಫ್ರೆಂಡ್ ವೀರೇಶ್ ಅವರು ಕ್ಯಾಮೆರಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ डायरेक्शन ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ತುಂಬಾ ಇಷ್ಟ ಆಯ್ತು ಅಂಡ್ ಐ will surely ರೆಕಮೆಂಡ್ for ಮೈ ಫ್ರೆಂಡ್ಸ್ ಎಲ್ಲರೂ ನೋಡಿ ಕನ್ನಡ ಸಿನಿವಾ ಬೆಳೆಸಿ ಸಪೋರ್ಟ್ ಮಾಡಿ ಗೋ ವಾಚಿಂಗ್ ನಿಮ್ಮ ಟೈಮ್ ಕೊಟ್ಟು ದುಡ್ ಕೊಟ್ಟು ನೋಡ್ತಾ ಇದ್ದೀರಾ ಅಂದ್ರೆ ಅದು ಬರ್ತ್ ಇದೆ ಎಲ್ಲರೂ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸಿನಿಮಾ ನೋಡ್ದೆ ತುಂಬಾ ಚೆನ್ನಾಗಿದೆ ಜೋರಾಗಿ ಹೇಳಬೇಕಾ ಓಕೆ ಸಿನಿಮಾ ನೋಡ್ದೆ ತುಂಬಾ ಚೆನ್ನಾಗಿದೆ ನಮ್ಮ ವೈರಾಣಿಕ ಅವರು ಸೂಪರ್ ಆಗಿ ಮಾಡಿದ್ದಾರೆ ಮತ್ತೆ ನಮ್ಮ ಸಾರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಒಳ್ಳೆ ಮೆಸೇಜ್ ಇದೆ ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಬೋದು ನಾನು ಈಶ್ವರ್ ಪೋಲಂಕಿ ಅಂತ ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಆಮೇಲೆ ವಿರಾಣಿಕಾ ಶಕ್ತಿ ಅವರು ಆಮೇಲೆ ನಮ್ಮ ಕೃಷ್ಣ ಸರ್ ಅಲ್ವಿನ್ ಅವರು ಎವ್ರಿ ಒನ್ ಎಲ್ಲರು ಕೂಡಾನು ಅವ್ರ ಅವ್ರ ಅವರು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ

ಮೈ ಫ್ರೆಂಡ್ ಭಾರ್ಗವ್ ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ವಿ ಫೈಟ್ ಅಷ್ಟೇ ತುಂಬ ಥ್ಯಾಂಕ್ಸ್ ಡೈರೆಕ್ಟ್ರು ಮತ್ತೆ ನಮ್ಮ ನಿರ್ಮಾಪಕರು ಕೃಷ್ಣ ಸರ್ ಮತ್ತು ಅರವಿಂದ್ ಸರ್ ತುಂಬಾ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ ಇದರಲ್ಲಿ ಪ್ರೀತಿ ಇದೆ ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಸೊ ಇಬ್ರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ ಐ ಮೀನ್ ಅವರ್ಚ್ ಎದ್ಬಿಟ್ಟಿದ್ದಾರೆ ಅಂದ್ರೆ ಚೆನ್ನಾಗಿ ಮಾಡಿದ್ದಾರೆ ವಿಶೇಷ ಎಲ್ಲ ಕೇಳಿದೆ ಐನ್ ಭಾರ್ಗವ್ ಫಸ್ಟ್ ಆಫ್ ಆಲ್ ಇವರು ತುಂಬನೇ ಶ್ರಮ ಹಾಕಿದ್ರು ನೋಡಿದೆ ನಾವು ಸೆಟ್ ಅಲ್ಲ ನೋಡ್ತಾ ಇದ್ವಿ ಆಲ್ ದ ಬೆಸ್ಟ್ ತುಂಬಾ ಚೆನ್ನಾಗಿ ಮಾಡಿದೀರಿ ಆಮೇಲೆ ಮೇಲೆ ನಿಮ್ಗಳು ಬಿಟ್ಟಿದ್ದು ಒಂದು ಹೊಸಬ್ರಿಗೆ ಒಂದು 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 ಚಲ ಬರುತ್ತೆ ಹಠ ಬರುತ್ತೆ ಆಮೇಲೆ ನೆಕ್ಸ್ಟ್ ಮಾಡ್ತು ಒಂದು ಧೈರ್ಯ ಬರುತ್ತೆ ದಯವಿಟ್ಟು ನೀವೆಲ್ಲ ಮುಟ್ಸಿ ಅಂತ ಕೇಳ್ತೀನಿ ಆ ಸಿನಿಮಾ ಒಳ್ಳೇದಾಗ್ಲಿ ಇನ್ನು ಸ್ವಲ್ಪ ಚೆನ್ನಾಗ್ಲಿ ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ನಾನು ನಿಮ್ಮ ಯುವ ಮಾತಾಡೋದು ಈ ಸಿನಿಮಾ ಓಮ್ ಶೋಮ್ ತುಂಬಾ ಅದ್ಭುತವಾಗಿ ಬಂದಿದೆ ನಮ್ಮ ಹೀರೋ ಅವರು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡವಾಳ ನೀಡಿದ್ದಾರೆ ಕ್ಯಾಮರಾಮನ್ ವರ್ಕ್ ವೀರೇಶ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಅವರು ಅಲ್ವಿನ್ ಡೈರೆಕ್ಟರ್ ಅವರು ತುಂಬಾ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಈ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರ ನೋಡಿ ಎಂಜಾಯ್ ಮಾಡಿ ಗೆಲ್ಸಿ ಅಂತ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸಂಜೀವ್ ಐದಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ ಇವಾಗ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಯಿತು ಹೀರೋ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಅನ್ನಿಸ್ತು ಆಮೇಲೆ ಪ್ರೊಡ್ಯೂಸರ್ ಕೃಷ್ಣ ಸರು ಆಮೇಲೆ ಫಸ್ಟು ಹೇಳಬೇಕಂದ್ರೆ ಡೈರೆಕ್ಟರ್ ಇಲ್ವಿಂದ್ ಸರ್ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ ಕೆಲಸ ಮಾಡಿದ್ದಾರೆ ಇಬ್ಬರು ಹೊಸಬ್ರು ಆರ್ಟಿಸ್ಟ್ ಇದ್ರು ಅವ್ರ ಹತ್ರ ಕೆಲಸನೂ ತಗ್ಸಿದ್ದಾರೆ ಇನ್ನೂ ಒಂದು ಏನು ಹೇಳಬೇಕಂದ್ರೆ ನನಗೂ ತುಂಬ ಇಷ್ಟ ಆಗಿರೋದು ಕ್ಲೈಮ್ಯಾಕ್ಸು ಅವರು ರೋಪ್ ಹಾಕಿ ಅವ್ರನ್ನ ಎಳೆಯೋದು ತುಂಬ ಚೆನ್ನಾಗಿತ್ತು ಆಮೇಲೆ ಸಾಂಗ್ಸು ಮ್ಯೂಸಿಕ್ ಡೈರೆಕ್ಟರ್ ಅವ್ರದ್ದು ಸೂಪರ್ ಸಾಂಗ್ಸ್ ಮೂವಿ ತುಂಬ ಚೆನ್ನಾಗಿದೆ ಜನರು ಪ್ಲೀಸ್ ಸಿನಿಮಾ ಥೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀವಿ ಓಕೆ ಥ್ಯಾಂಕ್ ಯು ಸೊ ಸರ್ ಇವತ್ತು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಒಂದು ಪ್ರೌಡಾಗಿ ಆಮೇಲೆ ಒಂದು ವಿಜಯಲ್ಸ್ ಆ್ಯಂಡ್ ಆ ಥಿಯೇಟ್ರಿಂದ ಆಚೆ ಬಂದು ನಮ್ಮ ಸಿಕ್ಕಿದ ರೆಸ್ಪಾನ್ಸ್ ಇಂಟರ್ವೆಲಲ್ಲೇ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು ತುಂಬ ಖುಷಿ ಇದೆ ಒಂದು ಹೊಸ ಪ್ರಯತ್ನ ವಿದ್ಯಿದಿಕ್ಕೂ ಒಂದು ತುಂಬ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ವಿ ಇಷ್ಟಪಟ್ಟು ಸಿನಿಮಾ ಮಾಡಿದೆ ಚೆನ್ನಾಗಿ ಜನ ಮೆಚ್ಚಿದ್ದಾರೆ ನಿಮ್ಗೆ ಸಿನಿಮಾ ಇಷ್ಟ ಆಗಿದೆ ನೀವು ಹೋಗಿ ಒಂದು ನಾಲ್ಕು ಜನ ಕೇಳಿ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಡೋದು ಥ್ಯಾಂಕ್ ಯು ಅಲ್ಲ ಅವ್ರು ಮಾತಾಡೋದು ಹಾಯ್ ನಾನು ವಿರಾನಿಕಾ ಶೆಟ್ಟಿ ಓಂ ಶಿವಮ್ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಮೊದಲಿಗೆ ನನ್ನ ಟೀಮ್ ನಾನು ಡೈರೆಕ್ಟ್ ಥ್ಯಾಂಕ್ಸ್ ಹೇಳಬೇಕು ಅಲ್ವಿನ್ ಸರ್ ಅಂಡ್ ನನ್ನ ಪ್ರೊಡ್ಯೂಸರ್ ಈ ಮೂವಿನ ಇಲ್ಲಿ ತನಕ ನಿಲ್ಸಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಕೃಷ್ಣ ಸರ್ ಅಂಡ್ ನನ್ನ ಕೋ ಆಕ್ಟರ್ ಭಾರ್ಗವ್ ಸರ್ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತು ಅಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮೀಡಿಯಾದವರಿಗೆ ಪ್ಲೀಸ್ ಎಲ್ಲರಿಗೂ ಹೇಳಿ ನಿಮಗೆ ನನಗೆ ಅನ್ಸುತ್ತೆ ನಿಮಗೆ ಚಿತ್ರ ಇಷ್ಟ ಆಗಿದೆ ಅಂತೇಳಿ ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸಿಬಿಟ್ಟು ಎಲ್ಲರೂ ಕೂಡ ನಮ್ಮ ಚಿತ್ರಮಂದಿರದಲ್ಲಿ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ ಯಾಕಂದ್ರೆ ನಾವಿಬ್ರು ಕೂಡ ಹೊಸೊಬ್ರು ನಮ್ಮಿಬ್ರು ಹೊಸೊಬ್ರು ಕನಸುಗಳಿಗೆ ಪೂರಕವಾಗಿ ನಿಂತ್ಕೋಬೇಕಾದವ್ರು ನೀವೇ ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಿಕ್ಕೆ ಹೇಳಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ನಿಮ್ಮ ಪ್ರೀತಿ ಎಲ್ಲರೂ ನಮಸ್ಕಾರ ಮೊದಲಿಗೆ ನಾನು ಈ ಸಿನಿಮಾದ ಹಾಡುಗಳು ಬಿಟ್ಟಾಗ ಅವತ್ತು ಒಳ್ಳೆ ರೆಸ್ಪಾನ್ಸ್ ಬಂತು ಅವತ್ತಿಂದ ನನಗೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು ಎಲ್ಲ ಕಡೆನೂ ತುಂಬಾ ರೆಸ್ಪಾನ್ಸ್ ಇದೆ ಮತ್ತೆ ಸಿನಿಮಾ ನೋಡಿದ್ರಲ್ಲ ಪ್ರತಿಯೊಬ್ಬರೂ ಎಷ್ಟೋ ಜನ ಅಂತ ನನ್ನ ನಂಬರ್ ಇಲ್ಲ ಆ ನಂಬರ್ ತೊಗೊಂಡು ಕೂಡ ಫೋನ್ ಮಾಡಿದೆ ತುಂಬಾ ಚೆನ್ನಾಗಿದೆ ಸರ್ ಅಂತ ಆದ್ರೆ ನನಗೆ ಸಮಸ್ಯೆ ಬಂದಾಗಿದ್ದು ಥಿಯೇಟರ್ಗಳಲ್ಲಿ ನಾನು ಜಾಸ್ತಿ ಥಿಯೇಟರ್ ಸಿಕ್ಕಿಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ ಹೊಸಬರು ನಾವಾದ್ರು ನಾನೇ ಅಂದ ಯಾವುದೇ ಡೈರೆಕ್ಷನ್ ಮಾಡಿದಾಗ ಹೊಸಬ್ರಾದ್ರು ಯಾರೋ ಪ್ರೊಡ್ಯೂಸರ್ ಇರಲಿ ದಯವಿಟ್ಟು ಅವ್ರಿಗೆ ಫಸ್ಟು ಫಸ್ಟ್ ಟಿಪಿಯನ್ಸ್ ಕೊಡಿ ಯಾಕೆಂದ್ರೆ ಯಾವಾಗಲೂ ಅಳಬ್ರೇ ಮೇಲೆ ಬರ್ತಾ ಇದ್ರೆ ಹೊಸಬ್ರೆ ಹೆಂಗ್ ಬರ್ಬೋದು ಮತ್ತು ಎಲ್ಲ ಸಿನ್ಮಾ ನೋಡಿದ್ದೀರಾ ಆ ಸಿನ್ಮಾ ಆ ವಿಸಿಲು ಅದು ಇಲ್ಲತ್ತೆ ಅಲ್ಲ ಸರ್ ನಾವು ಎಲ್ಲೆಲ್ಲಿ ವಿಸಿಟ್ ಪ್ರತಿ ಒಂದು ಥೇಟ್ರಲ್ಲೂ ಇದೇ ಥರ ಸದ್ದಿದೆ ಆ ಸದ್ದು ಎಲ್ಲರಿಗೂ ಕೇಳಿಸ್ಬೇಕಂದ್ರೆ ನನಗೆ ನನ್ಗೆ ಹಂಗೆ ನಮ್ಮ ಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರು ಸರಿಯಾಗಿ ನಮಗೆ ನನ್ಗೆ ತುಂಬಾ ಥಿಯೇಟರ್ ಕಮ್ಮಿ ಕೊಟ್ಟಿದ್ದಾರೆ ಆ ಥಿಯ ನಾವು ಥಿಯೇಟರ್ ಗಳು ತಗೊಳ್ಳಕ್ ರೆಡಿ ಇದ್ರು ನಂಗೆ ಥಿಯೇಟರ್ ಗಳು ಸಿಕ್ಕಿಲ್ಲ ಅದೊಂದು ನೋವಿದೆ ಯಾಕೆಂದ್ರೆ ಇರೋ ಅಲ್ಲಿ ಚೆನ್ನಾಗಿ ಓಡ್ತಾ ಇದೆ ಅದನ್ನ ಎಕ್ಸ್ಟೆಂಡ್ ಕೂಡ ಮಾಡಕ್ ಆಗ್ತಾ ಕೊಟ್ಟಿರೋಲ್ಲ ಔಟ್ಸೈಡ್ ಗಳು ಜಾಸ್ತಿ ಕೊಟ್ಟಿದ್ದಾರೆ ಇಲ್ಲಿ ಕೊಟ್ಟಿರೋದು ಪೀಕ್ ಟೈಮಲ್ಲಿ ಒಂದು ಕೂಡ ಒಂದ್ ಶೋ ಕೊಟ್ಟಿಲ್ಲ ಎಲ್ಲ ಕೆಲ್ಸಕ್ಕೆ ಹೋಗೋರು ಎಲ್ಲ ಫೋನ್ ಮಾಡಿ ಕೇಳ್ತಾರೆ ನನ್ನ ಒಂದು ಪೀಕ್ ಟೈಮಲ್ಲಿ ಒಂದು ಶೋ ಇಲ್ವಲ್ಲ ಸರ್ ನಾನು ನೋಡಕ್ ಆಗ್ತಾ ಇಲ್ಲ ಎಷ್ಟು ಜನ ಅಂತ ಜನ ರಜಾಬಿಟ್ಟು ಅವ್ರದ್ದು ಬಿಸ್ಜಸ್ ಕೆಲಸ ಅಂದೇ ಇರುತ್ತೆ ಯಾರು ರಜಾಬಿಟ್ಟು ನೋಡಲ್ಲ ಹೊಸಬ್ರಿಗೆ ಅವ್ರ ಮುಂದೆ ಬರಬೇಕು ಅಂತ ಸಿನ್ಮಾ ಯಾರು ಯಾವುದೇ ಹೊಸ ಸಿನಿಮಾ ಆಗಲಿ ಅವರು ಕತೆ ನೋಡಿ ಚೆನ್ನಾಗಿದ್ರೆ ಜನ ಬಂದು ನೋಡ್ತಾರೆ ಆ ಟೈಮ್ ಗೆ ಕೊಡ್ಬೇಕು ಅವ್ರಿಗೆ ಪೀಕ್ ಗೆ ಏನು ಕೊಡ್ತಾರೆ ಕೊಡಬೇಕು ಈಗ ಹಳೆ ಹೀರೋಗಳು ಯಾರು ಆಗಿರ್ಬೋದು ಅವ್ರು ಯಾವ ಟೈಮಲ್ಲಿ ಆಗಲಿ ಜನ ಅವ್ರಿಗೆ ಅಭಿಮಾನಿಗಳು ಇದ್ದೇ ಇರ್ತಾರೆ ಹೋಗಿ ಹೋಗ್ತಾರೆ ಹೊಸಬ್ರಿಗೆ ಅಭಿಮಾನಿ ಬೇಕು ಅಂದ್ರೆ ಪೀಕ್ ಅಲ್ಲಿ ಸಿನಿಮಾ ಕೊಡಬೇಕು ದಯವಿಟ್ಟು ಮುಂದಿನ ದಿನದಲ್ಲಿ ಯಾರೇ ಆಗಿರಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಆ ಟೈಮಲ್ಲಿ ಅವ್ರು ಕೊಡಿ ಸಿನಿಮಾ ಚೆನ್ನಾಗಿ ಬಂದಿರೋದು ಏಕೆಂದ್ರೆ ಎಷ್ಟೋ ಜನಕ್ಕೆ ಇವಾಗ ಡೈರೆಕ್ಟರ್ ಆಗಲಿ ಇವಾಗ ಒಂದು ಕನಸು ಕಟ್ಕೊಂಡು ಸಿನಿಮಾ ಮಾಡ್ತಾರೆ ಸರ್ ಆ ಸಿನಿಮಾದಲ್ಲಿ ಅವರು ಸಿನ್ಮಾ ಎಲ್ಲ ಚೆನ್ನಾಗಿ ಬಂದ್ಮೇಲೆ ಆ ಟೈಮಲ್ಲಿ ಅಂದ್ರೆ ಆ ಟೈಮ್ ಪೀಕ್ ಟೈಮಲ್ಲಿ ಇಲ್ಲ ಅಂದ್ಮೇಲೆ ಅವ್ರಿಗೂ ಒಂಥರ ನೋವಿ ಇರುತ್ತೆ ಎಲ್ಲಾರ್ಗು ಈ ನೋವು ಎಲ್ಲಾರ್ಗು ಇದೇ ಇರುತ್ತೆ ಯಾಕಂದ್ರೆ ಎಲ್ಲಾ ಅನುಸಾರ ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ ಚನ್ನಪಟ್ಟಣ ಹೌಸ್ಫುಲ್ ಆಗಿದೆ ಮಂಡ್ಯ ಹೌಸ್ಫುಲ್ ಆಗಿದೆ ಈ ತರ ಮೈಸೂರು ಶೋ ಹೌಸ್ಫುಲ್ ಆಗಿದೆ ಏನಂದ್ರೆ ಪೀಕ್ ಟೈಮಲ್ಲಿ ಒಂದ್ ಟೈಮ್ ಈ ತರ ಆಗಿದೆ ಇದೇ ನಮಗೆ ಒಳ್ಳೆ ಟೈಮ್ ಅಂದ್ರೆ ನನಗೆ ಒಂದು ನಾಲ್ಕು ಗಂಟೆ ಮೂರವರೆ ಈ ತರ ಈವ್ನಿಂಗ್ ಶೋಗಳು ಗಳು ಖಂಡಿತ ನಮ್ ಸಿನಿಮಾ ಇನ್ನ ಚೆನ್ನಾಗಿ ಹೋಗ್ತಾ ಇತ್ತು ನಂಗೆ ಮೊದಲೇ ಮೀಡಿಯಾದ ತುಂಬ ಸಪೋರ್ಟ್ ಮಾಡ್ತಾರೆ ಸ್ಟಾರ್ಟಿಂಗ್ ಡೇ ಇಂದ್ರೂ ಸಪೋರ್ಟ್ ಮಾಡ್ತಾರೆ ಯಾಕೆಂದ್ರೆ ನನ್ನೊಂದು ಟ್ರೈಲರ್ ಒಂದು ಸಾಂಗು ನೋಡಿ ಅವರು ಇಷ್ಟ ಬಿದ್ದಿ ಎಷ್ಟೋ ಜನ ಹೊರಗಡೆಯವರು ಕೂಡ ನನ್ನ ಸೋಷಿಯಲ್ ಮೀಡಿಯಾಲಿ ಅವರೇ ಬೂಸ್ಟ್ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಕೆಲವರು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ ಕೆಲವರು ನಮ್ಗೆ ಏನಾಗಿದೆ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನಗಳೇ ಸಪೋರ್ಟ್ ಮಾಡ್ತಾ ಇದಾರೆ ಆ ಜನಗಳು ಸಪೋರ್ಟ್ ಮಾಡಿದ್ರೂ ನನಗೆ ಏನಾದ್ರು ಥಿಯೇಟರ್ಸ್ ಇಲ್ಲ ಎಲ್ಲೂ ಈ ತರ ಸಮಸ್ಯೆ ಆಗಿದೆ ದಯವಿಟ್ಟು ಇರೋ ಥಿಯೇಟರ್ ಅಲ್ಲೇ ಎಲ್ಲಾರು ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಪ್ರತಿಯೊಬ್ಬ ಡೈರೆಕ್ಟರ್ ಒಂದ್ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಸ್ಕಾಚ್ ಇಂದ ಮತ್ತೆ ಬರ್ಬೇಕು ಅದಕ್ಕೆ ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೆ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ ನಿರ್ಮಾಪಕರು ಬಂಡವಾಳ ಹಾಕ್ತಿದ್ದಾರೆ ಹೀರೋ ಹೀರೋಯನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ವಿಜಯ ಸರ್ ತುಂಬಾ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದಾಗ ನಾಲ್ಕು ಸಾಕು ಕೊಟ್ಟಿದ್ದಾರೆ ಥಿಯೇಟರ್ ಸಮಸ್ಯೆ ಪ್ರೊಡ್ಯೂಸರ್ ಹೇಳಿದಾಗೆ ಅದು ಥಿಯೇಟರ್ ಸಮಸ್ಯೆ ಪ್ರತಿಯೊಬ್ಬ ಹೊಸೊಬ್ಬರಿಗೆ ಅದು ಸಮಸ್ಯೆ ಆಗ್ತಿದೆ ಅದ್ರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ರು ನಮ್ ಸಿನ್ಮಾಗೆ ಜೊತೆಯಲ್ಲಿ ಶಿವಮೊಗ್ಗ ಮಂಡ್ಯ ಮೈಸೂರು ಕನಕ್ಪುರ ಮತ್ತೆ ಗಂಗಾವತಿ ಹೊಸಪೇಟೆ ಇಲ್ಲೆಲ್ಲ ಹೌಸ್ ಫುಲ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಿದೆ ಚನ್ನಪಟ್ಟಣ ಇನ್ಕ್ಲೂಡಿಂಗ್ ಬಟ್ ಥಿಯೇಟರ್ಸ್ಗಳು ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ ಅದೊಂದು ಸಮಸ್ಯೆ ಆಗ್ತಿದೆ ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ತರ ಮಾಡಬೇಡಿ ಹೊಸಬ್ರಿಗೆ ನೆಕ್ಸ್ಟ್ ವೀಕ್ ಹನ್ನೆರಡು ಸಿನಿಮಾ ರಿಲೀಸ್ ಇದೆ ಈ ನಮ್ಮ ಜೊತೆ ಹನ್ನೆರಡು ಸಿನಿಮಾ ಇಪ್ಪತ್ತು ಸಿನಿಮಾ ಬಂತು ಕನ್ನಡ ತಮಿಳು ತೆಲುಗು ಎಲ್ಲ ಸರಿ ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಇದ್ರೆ ದಯವಿಟ್ಟು ಕನ್ನಡ ಸಿನಿಮಾಗಳು ಕೊಡಿ ಪ್ರೈಮ್ ಟೈಮ್ ಕೂಡ ಅಷ್ಟೇ ನಾವು ಪ್ರೈಮ್ ಟೈಮ್ ಅಲ್ಲಿ ಸಿನಿಮಾ ಹೋಗಿಲ್ಲ ಅಂದ್ರೆ ನಾವೇನ್ ಹೇಳೋ ಓಡಿದ್ರೆ ಸಿನಿಮಾ ನೀವು ಇಡ್ಕೊಂಬಿಡಿ ನಾವು ಹೇಳ್ತೀವಿ ಅದು ಸಿನಿಮಾ ಹೋಗ್ತಿದೆ ಒಂದ್ ಎರಡು ದಿನ ಬಿಡಿ ಹೊಸಬ್ರು ಸಿನಿಮಾನ ಥಿಯೇಟರ್ ಅಲ್ಲಿ ದಯವಿಟ್ಟು ಒಂದ್ ಶೋಗೆ ತಗಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನ್ ಮಾಡ್ಬೇಕು ಸಾರಿ ಇಷ್ಟೇ ಬಟ್ ಏನು ಹೇಳಕ್ ಹೋಗಲ್ಲ ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರ ತುಂಬಾ ಥ್ಯಾಂಕ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ ಇನ್ಸ್ಟಾಗ್ರಾಮ್ ಗಳಲ್ಲಿ ಪೋಸ್ಟ್ ಮಾಡಿ ಸಿನಿಮಾ ಮುಂದಿನ ದಿನಗಳಲ್ಲಿ ಹೆಂಗ್ ಹೋಗತ್ತೆ ಗೊತ್ತಿಲ್ಲ ಅದು ಪ್ರೊಡ್ಯೂಸರ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಡಿಸೈಡ್ ಮಾಡ್ಕೊಳ್ತಾರೆ ಐ ತಿಂಕ್ ನನ್ ಕೆಲಸ ಆಗಿ ಮಾಡಿದೀವಿ ನನ್ನ ಹೀರೋ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು ನಾನು ಓಲ್ಡ್ ಟೆಕ್ನಿಷಿಯನ್ ಟೀಮ್ ಕ್ಯಾಮ್ರಾಮನ್ ವೀರ ಸರ್ ಆಗಿರೋದು ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಪಾತ್ರವರ್ಗನು ಅಷ್ಟೇ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಇನ್ನು ನಿಮಗ್ ಬಿಟ್ಟಿದ್ದು ಸಿನಿಮಾನ ಹೆಂಗೆ ರೀಚ್ ಮಾಡಿಸ್ತೀರೋ ಹೊಸಬ್ರು ಸಿನಿಮಾ ಅನ್ನೋದು ದಯವಿಟ್ಟು ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಆಡ್ಲಿ ತುಂಬ ಖುಷಿ ಆಗ್ತಾ ಇದೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮ್ಮ ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರಿವ್ಯೂ ಸಿಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಸರ್ ಆ್ಯಕ್ಚುಲಿ ಮ್ಯೂಸಿಕಲ್ಲಿ ಮ್ಯೂಸಿಕಲ್ಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗ್ತಾ ಇದೆ ನನಗೆ ಎಲ್ಲರೂ ಹೇಳ್ತಾ ಇರುವಾಗ ತುಂಬ ಖುಷಿ ಆಗ್ತಾ ಇದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ವೀನ್ ಸರ್ ಸಿನಿಮಾ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಇಲ್ಲಿ ನೋಡುವಾಗ ತುಂಬ ಖುಷಿ ಆಯಿತು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗಿದೆ ಎಲ್ರಿಗೂ ಧನ್ಯವಾದಗಳು ಹಾಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದೀನಿ Thank you. Thank you sir. So Thank you.